ಹಾಯ್, ಹೆಲೋ, ನಮಸ್ಕಾರ, welcome back to my channel. ನಾನು ಕೆಲವೊಂದು ಪ್ರಾಡಕ್ಟ್ಸ್ ಬುಕ್ ಮಾಡಿದ್ದೆ Flipkart ಆ್ಯಂಡ್ ಮೀಶೋಯಿಂದ. ಚೆನ್ನಾಗಿದ್ದಾವೆ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತೋರಿಸ್ತಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಬೈ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಕ್ಯಾಶುಯಲ್ Kurti set ಒಂದು ಬುಕ್ ಮಾಡಿದ್ದೆ ಆ್ಯಂಡ್ ಗ್ರಾಸ್ ಮ್ಯಾಟ್ ಬುಕ್ ಮಾಡಿದ್ದೆ. ಕುರ್ತಿ ಓಕೆ, ಚೆನ್ನಾಗಿದೆ, ಡೈಲಿ ಯೂಸ್ಗೆ ಹಾಕೋಬೋದು, ಕಂಫರ್ಟಬಲ್ ವಿಯರ್ ಅಂತಲೇ ಹೇಳ್ಬೋದು. ಕುರ್ತಿ, ಪ್ಯಾಂಟ್ ಪ್ಲಸ್ ದುಪ್ಪಟ್ಟ ಮೂರೂ ಇದ್ದಾವೆ. ಗ್ರಾಸ್ ಮ್ಯಾಟನ್ನು ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ತು ನನಗೆ. ಒನ್ ಫಿಫ್ಟಿ ರುಪೀಸ್ಗೇನು ಟೂ ಪೀಸಸ್ ಬಂದಿದ್ದಾವೆ, ಚೆನ್ನಾಗಿದ್ದಾವೆ. ಇದು ಸಹ ಡೋರ್ ಮ್ಯಾಟ್ಗಂತೂ ಹಾಕೋದಕ್ಕೆ ಆಗೋದಿಲ್ಲ. ಇದನ್ನು ನಾನು ಕಿಚನಲ್ಲಿ ಇಡ್ತಾ ಇದ್ದೀನಿ. ರ್ಯಾಕ್ ಇದೆ, ರ್ಯಾಕ್ ಮೇಲೆ ಇಡೋಣ ಅಂತ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಇದೆ, ಚೆನ್ನಾಗಿದೆ. ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ. ಇದೊಂದು ಇದೊಂದು ಟೂ ಪೀಸಸ್ ಇದ್ದಾವೆ. ಈಗ ಡ್ರೆಸ್ನ ಫುಲ್ ಝೂಮಲ್ಲಿ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ. ಲೈಟ್ ಪರ್ಪಲ್, ರಿವ್ಯೂಸು ಚೆನ್ನಾಗಿತ್ತು Flipkart ಲ್ಲಿ, ಅದಕ್ಕೆ ತಗೊಂಡೆ. ಡೈಲಿ ಯೂಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಕಿಚನಲ್ಲಿ ಮುಂಚೆ ಪ್ಲೇಸ್ ಈ ಥರ ಇತ್ತು, ಇದೇ ರ್ಯಾಕೆನೆ ಈಗ ನಾನು ಗ್ರೀಸ್ ಮ್ಯಾಟ್ ಹಾಕ್ತಿದ್ದೀನಿ. ಚೆನ್ನಾಗಿದೆ ಅಲ್ವಾ ಲುಕ್ಕು? ಫೈನಲ್ ಲುಕ್ ಹೀಗಿದೆ, ಚೆನ್ನಾಗಿದೆ ಒಂಥರ ಕ್ಯೂಟಾಗಿ. ಹಾಗೆ ಇವತ್ತು ಒಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮೊಸೊಪ್ಪು ಆ್ಯಂಡ್ ಪಪ್ಪು ಅಂತಲೂ ಕರೀತಾರೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಬೇಳೆ ಹಾಕ್ಕೋತಾ ಇದ್ದೀನಿ, ತೊಗರಿಬೇಳೆ. ಅದೇ ಕಪ್ಪಲ್ಲಿ ಟೂ ಕಪ್ಸಷ್ಟು ವಾಟರ್ ಹಾಕ್ಕೋಬೇಕು. ಜಾಸ್ತಿ ವಾಟರ್ ಸಹ ಹಾಕ್ಕೋಬಾರ್ದು, ಫುಲ್ ತೆಳು ಆಗಿಬಿಡುತ್ತೆ. ಇದು ಪಪ್ಪು ಆಗಿರೋದ್ರಿಂದ ಸ್ವಲ್ಪ ಗಟ್ಟಿನೇ ಇರಬೇಕು. ಕ್ವಾಂಟಿಟಿ ನೋಡಿ ನೀರು ಹಾಕ್ಕೊಳ್ಳಿ. ಈಗ ಇದಕ್ಕೆ ಕಟ್ ಮಾಡಿ ವಾಶ್ ಟೂ ಟೈಮ್ಸ್ ವಾಶ್ ಮಾಡಿ ಇಟ್ಕೊಂಡಿರೋವಂಥ ದಂಟಿನ ಸೊಪ್ಪು. ನಾನು ದಂಟಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ, ನಿಮ್ಗೆ ಯಾವ ಸೊಪ್ಪು ಬೇಕಾಗುತ್ತೋ ಆ ಸೊಪ್ಪು ಹಾಕ್ಕೋಬೋದು. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್, ಹಾಗೆ ಇದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಬೇಕಾಗುತ್ತೆ ಆ್ಯಂಡ್ ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈ ಮೊಸೊಪ್ಪು ಬುಲೆಟ್ ರೈಸ್ ಜೊತೆ ತಿನ್ನೋದಕ್ಕಿಂತ ರೇಷನಲ್ಲಿ ಕೊಡ್ತಾರಲ್ವ, ಆ ಅಕ್ಕಿ ಜೊತೆ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಫುಲ್ ಮೆತ್ತ ಮೆತ್ತಗೆ ಮಾಡ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ ಗೊತ್ತಾ? ಒಂದು ಸ್ಪೂನ್ ರೈಸ್ ತಿನ್ನೋರು ಟೂ ಸ್ಪೂನ್ಸ್ ತಿಂತಾರೆ. ಇದಕ್ಕೆ ಕರಿಬೇವು, ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಇಷ್ಟು ಹಾಕೊಳ್ಳೋಣ. ಇಷ್ಟೆಲ್ಲ ಹಾಕಿದ್ಮೇಲೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣ, ಒಂದು ಸ್ವಲ್ಪ ಎಣ್ಣೆ, ಒಂದು ಟೀ ಸ್ಪೂನಷ್ಟು ಎಣ್ಣೆ ಇಷ್ಟು ಹಾಕ್ಕೊಂಡು ಮೇಲೇ ಕಲಿಸ್ಕೋಬೇಕು. ಆ ಎಣ್ಣೆ ಮತ್ತು ಅರಿಶಿಣ ಮಿಕ್ಸ್ ಆಗೋ ಥರ ಈ ಥರ ಕಲಿಸ್ಕೊಳ್ಳಿ. ಈಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಒಂದು ತ್ರೀ ವಿಸಿಲ್ಸ್ ಕೂಗಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಡಬಾರ್ದು, ಚೆನ್ನಾಗಿ ಬೆಂದಿರೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ತ್ರೀ ವಿಸಿಲ್ಸ್ ಕೂಗಿಸ್ಕೊಂಡ್ರೆ ಸಾಕು. ತ್ರೀ ವಿಸಿಲ್ಸ್ ಬಂದಿದೆ. ತ್ರೀ ವಿಸಿಲ್ಸ್ ಬಂದಾದಮೇಲೆ ಫುಲ್ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ಸಾಂಬಾರಂತೂ ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ, ರೈಸ್ ಜೊತೆನೂ ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ರೈಸ್ ಜೊತೆ ಚೆನ್ನಾಗಿರುತ್ತೆ. ನೀವು ರೇಷನ್ ಅಕ್ಕಿಯಿಂದ ಮಾಡ್ಕೊಂಡು ತಿನ್ನೋದಾದರೂ ಅಂತೂ ಬೊಂಬಾಟಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ, ಬೆಂದಿರೋದು ಕಾಣ್ತಿದೆ ಅಲ್ಲ. ಈಗ ಇದರಲ್ಲಿ ಎಕ್ಸ್ಟ್ರಾ ವಾಟರ್ ಏನಿದೆಯೋ ಅದನ್ನೆಲ್ಲ ಒಂದು ಕಪ್ಪಲ್ಲಿ ತೆಗಿಬೇಕು. ಹಾಗೆ ಸ್ಮ್ಯಾಶ್ ಮಾಡೋದ್ರಿಂದ ಅದು ಚೆನ್ನಾಗಿ ಸ್ಮ್ಯಾಶ್ ಆಗೋದಿಲ್ಲ. ವಾಟರೆಲ್ಲ ತೆಗ್ದಿನೇ ಸ್ಮ್ಯಾಶ್ ಮಾಡಬೇಕು. ನೋಡಿ, ಈ ಥರ ಒಂದು ಬೌಲ್ ತಗೊಂಡು ಅದರಲ್ಲಿ ಏನು ವಾಟರ್ ಇದೆಯೋ ಅದನ್ನೆಲ್ಲ ಫುಲ್ ಬಗ್ಸ್ಕೋಬೇಕು. ಫುಲ್ ವಾಟರಲ್ಲಿ ತೆಗೆದ್ರೇ ಸ್ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೀರು ನೀರಿದ್ದರೆ ಸ್ಮ್ಯಾಶ್ ಮಾಡೋಕ್ಕೂ ಆಗಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೊಳಿ. ನಿಮ್ಮ ಹತ್ರ ಸ್ಮ್ಯಾಶರ್ ಇಲ್ಲ ಅಂದರೆ ನೀವು ಸೌಟಲ್ಲೇ ಸ್ಮ್ಯಾಶ್ ಮಾಡ್ಕೋಬೋದು. ಆ ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಸ್ಮೂತ್ ಆಗಬೇಕಲ್ವ, ಈ ಥರದ್ದಿಲ್ಲ ಅಂದರೆ ನಿಮ್ಮ ಹತ್ರ ಸೌಟಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಸೊಪ್ಪು, ಬೇಳೆ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಒಂದು ಮೆಣಸಿನ್ಕಾಯಿ ಸಹ ಇರುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಆದ್ರೇ ಇದು ಪಪ್ಪು ರುಚಿ ಕೊಡುತ್ತೆ ನಮಗೆ. ನೋಡಿ, ಈ ಕ್ವಾಂಟಿಟಿ ಸಾಕು.
ಕನ್ಸಿಸ್ಟೆನ್ಸಿ.
ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಚಿಕ್ಕದೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಒಣಗಿರೋ ಅಂಥ ಮೆಣಸಿನ್ಕಾಯಿ ಮತ್ತು ಉದ್ದಿನಬೇಳೆ. ಉದ್ದಿನಬೇಳೆ ಚೆನ್ನಾಗಿರುತ್ತೆ ಫ್ಲೇವರ್ ಹಾಕೋದ್ರಿಂದ. ಕರಿಬೇವು, ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಲೇಬೇಕು. ಇದೆಲ್ಲ ಒಂದು ಫೈವ್ ಸೆಕೆಂಡ್ಸ್ ಫ್ರೈ ಆದಮೇಲೆ ಇದಕ್ಕೆ ಮೇಯ್ನ್ ಏನು ಅಂದರೆ ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ಈ ಒಗ್ಗರಣೆಗೆ ಹಾಕೋದ್ರಿಂದ ಸಾಂಬಾರಲ್ಲಿ ಒಳ್ಳೆ ಕಲರ್ ಕೊಡುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೀವು, ತುಂಬಾ ರುಚಿ ಕೊಡುತ್ತೆ. ಈಗ ಒಗ್ಗರಣೆನ Sambar ಒಳಗಡೆ ಹಾಕ್ಕೊಳ್ಳೋಣ. ನೋಡಿ ಕಲರೆಲ್ಲ ಹೇಗಿದೆ ಅಂತ. ಈಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೋಬೇಕು. ಜಾಸ್ತಿ ಕುದಿಸ್ಕೋಬಾರ್ದು, ಒಂದು ಫೈವ್ ಮಿನಿಟ್ಸ್ ಸಾಕು. ಈಗ ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ಹಾಕ್ಕೋಬೇಕು ಕೊತ್ತಂಬರಿ. ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು, Sambar ರೆಡಿ ಆಗಿರುತ್ತೆ. ರೈಸ್ ಜೊತೆ ಅಂತೂ ಸೂಪರಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ.
ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.